Hi friends, welcome to unboxing Kannada. ಹೊಸ ವರ್ಷ ಬರ್ತಾ ಇದೆ, ಬೇರೆ ಬೇರೆ ಗ್ರೀಟಿಂಗ್ಸ್ಗಳನ್ನು ನಾವು ಸ್ವೀಕರಿಸ್ತಾ ಇದ್ದೀವಿ. ಮೊದಲೆಲ್ಲ ಹೊಸ ವರ್ಷ ಬರ್ತಾ ಇದೆ ಅಂತ ಹೇಳಿದ್ರೆ ಕೀಪ್ಯಾಡ್ ಮೊಬೈಲ್ ಯೂಸ್ ಮಾಡ್ತಾ ಇದ್ದಂಥ ಸಂದರ್ಭಗಳಲ್ಲಿ ನಾವು ಸಿಂಪಲಾಗಿ ಒಂದು ಟೆಕ್ಸ್ಟ್ ಮೆಸೇಜ್ ಮಾಡುವಂಥದ್ದು, ಇಲ್ಲಾಂದರೆ ಯಾರಿಗಾದರೂ ಒಂದು ಕಾಲ್ ಮಾಡಿ ಒಂದು ಸಂದೇಶ ಹೇಳುವಂಥದ್ದು, ಅಂದರೆ ಹೊಸ ವರ್ಷದ ಶುಭಾಶಯಗಳು, ಹ್ಯಾಪಿ ನ್ಯೂ ಇಯರ್, ಈ ರೀತಿಯ ಇದನ್ನು ನಾವು ಯೂಸ್ ಮಾಡ್ತಾ ಇದ್ವಿ. ಬಟ್ ಇತ್ತೀಚಿನ ದಿನಗಳಲ್ಲಿ ಹೊಸ ಹೊಸ ಟೆಕ್ನಾಲಜಿ ಅಪ್ಡೇಟ್ ಆದ ಹಾಗೆಯೇ ನಾವು ಇದರಲ್ಲೂ ಕೂಡ ಮೋಸ ಹೋಗ್ತಾ ಇದ್ದೀವಿ. ಈ ಬಗ್ಗೆ ಮಾತನಾಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ಏನಾದರೂ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಹೊಸ ವರ್ಷಕ್ಕೆ ಈಗ ಹೊಸ ಅವತಾರ ಸ್ಟಾರ್ಟ್ ಆಗಿದೆ. ಸೈಬರ್ ಕ್ರಿಮಿನಲ್ಗಳು ಬೇರೆ ಬೇರೆ ರೀತಿಯಲ್ಲಿ ನಮ್ಮನ್ನು ಯಾಮಾರಿಸಲಿಕ್ಕೆ ನೋಡ್ತಾ ಇದ್ದಾರೆ. ಏನು ಕಳೆದೊಂದು 2-3 ವಿಡಿಯೋದಲ್ಲಿ ನಾನು ಹೇಳಿರುವಂತೆ ಹೊಸ ಹೊಸ ಅಪರಾಧ ಜಗತ್ತು ತೆರೀತಾ ಇದೆ. ಇತ್ತೀಚೆಗೆ ಸೈಬರ್ ಕ್ರಿಮಿನಲ್ಗಳು ಹೊಸ ಒಂದು ಹಾದಿಯನ್ನು ಕಂಡುಕೊಂಡಿದ್ದಾರೆ. ಜನರನ್ನು ಮೋಸ ಮಾಡಲಿಕ್ಕೆ, ಜನರ ಮೊಬೈಲನ್ನು ಹ್ಯಾಕ್ ಮಾಡಲಿಕ್ಕೆ ಹೊಸ ಹೊಸ ಟೆಕ್ನಿಕನ್ನು ಅವರು ಯೂಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ 2024ರಲ್ಲಿ ಬಂದಿರುವಂಥ ಹೊಸ ಟೆಕ್ನಿಕ್ ಅಂತ ಹೇಳಿದರೆ APK ಫೈಲ್ಗಳನ್ನು ಕಲಿಸುವಂಥದ್ದು, ಲಿಂಕ್ ಮೂಲಕ ಯಾವುದಾದ್ರೂ ಒಂದು ಲಿಂಕನ್ನು ಕಲಿಸುವಂಥದ್ದು. ಆ ಲಿಂಕನ್ನು ಓಪನ್ ಮಾಡಿದ ಕೂಡಲೇ ನಮ್ಮ ಫೋಟೋವನ್ನು ಹಾಕಿ ಅದರಲ್ಲಿ ನಾವು ಸಂದೇಶ ಕಲಿಸುವಂಥದ್ದು, ಇಲ್ಲಾಂದರೆ ನಮ್ಮ ಹೆಸರನ್ನು ಎಡಿಟ್ ಮಾಡಿ ಅದರಲ್ಲಿ ಸಂದೇಶಗಳನ್ನು ಕಳಿಸುವಂಥದ್ದು. ನಾವು ಅದನ್ನು ಖುಷಿಯಲ್ಲಿ ಶೇರ್ ಮಾಡ್ತೀವಿ. ಅದನ್ನು ಓಪನ್ ಮಾಡಿದಾಗ ನಮ್ಮ ಇಡೀ ಡೀಟೇಲ್ ಅವರಿಗೆ ಸಿಗುತ್ತೆ. ಯಾಕಂದರೆ ಫ್ರಂಟ್ ಯಾರು ಅದನ್ನು ರಿಸೀವ್ ಮಾಡ್ತಾರೆ ಅವರಿಗೆ ಅದು ಸಿಗುತ್ತೆ, ಖುಷಿಯಾಗುತ್ತೆ, ಓ ನಾನು ಕಲಿಸಿದೆ ಎಲ್ಲರಿಗೂ ಅಂತ ಹೇಳುವಂಥದ್ದು. ಬಟ್ ಅದರಲ್ಲಿ ನಾವು ಅಷ್ಟೇ ಮೋಸ ಹೋಗ್ತಿದ್ದೀವಿ ಅಂತ ಹೇಳುವಂಥದ್ದನ್ನು ಈ ಕಲಿಸುವವನಿಗೂ ಗೊತ್ತಿಲ್ಲ, ಈ ರಿಸೀವ್ ಮಾಡಿದವನಿಗೂ ಗೊತ್ತಿಲ್ಲ. ಆ ಒಂದು ಕ್ಷಣದಲ್ಲಿ ನಮ್ಮ ಮೊಬೈಲ್ ಯಾರದೋ ಪಾಲಾಗಿರುತ್ತೆ, ಮೊಬೈಲ್ನ ಹಿಡಿತ ಯಾರದೋ ಕೈಯಲ್ಲಿರುತ್ತೆ, ಮೊಬೈಲ್ನ ಕಂಟ್ರೋಲ್ ಫುಲ್ ಯಾರೋ ಅದನ್ನು ಕಂಟ್ರೋಲ್ ಮಾಡ್ತಾ ಇರ್ತಾರೆ ದೂರದಲ್ಲಿ ಕೂಡ, ನಮಗೆ ಗೊತ್ತೇ ಇರೋದಿಲ್ಲ. ನಮ್ಮ ಮೊಬೈಲಲ್ಲಿರುವಂತಹ ದುಡ್ಡು ಖಾಲಿ ಆಗ್ಬೋದು, ನಮ್ಮ ಎಲ್ಲ ಅಪ್ಲಿಕೇಶನ್ಗಳನ್ನು ಕೂಡ ಹ್ಯಾಕ್ ಮಾಡ್ತಾರೆ, ನಮ್ಮ ವಾಟ್ಸಪ್ಪನ್ನು ಹ್ಯಾಕ್ ಮಾಡಿಕೊಂಡು ಅದರಲ್ಲಿ ಏನೇನೋ ಸಂದೇಶಗಳನ್ನು ಕಳಿಸ್ತಾರೆ, ನಮ್ಮ ಮರ್ಯಾದೆ ಕೂಡ ತೆಗಿತಾರೆ. ಇದೆಲ್ಲ ಇತ್ತೀಚೆಗೆ ನಡೀತಾ ಇರುವಂತಹ ಹೊಸ ಹೊಸ ವಿದ್ಯಮಾನಗಳು. ನಾವು ಜಾಗರೂಕರಾಗಲೇಬೇಕಾಗ್ತದೆ. ಇದರಲ್ಲಿ ಎರಡು ರೀತಿಯಲ್ಲೂ ಬರುತ್ತೆ. ಒಂದು, ನಮ್ಮ ಪರಿಚಿತರು ನಮಗೆ ಸಂದೇಶಗಳನ್ನು ಕಳುಹಿಸುವಂಥದ್ದು, ಇನ್ನೊಂದು ನಮಗೆ ಪರಿಚಯ ಇಲ್ಲದವರು ನಮಗೆ ಸಂದೇಶಗಳನ್ನು ಕಳುಹಿಸುವಂಥದ್ದು. ಈ ಸಂದೇಶದಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ಕೆಲವರು ನಿಮಗೆ ಜಾಬ್, ಪಾರ್ಟ್ ಟೈಮ್ ಜಾಬ್ ಬೇಕಾ, ದಿನದಲ್ಲಿ 1,000 2,000 ದುಡಿಬಹುದು, 3,000 ದುಡಿಬಹುದು ಅಂತ ಹೇಳುವಂಥ ವಿಚಾರದಲ್ಲಿ ಕೂಡ ನಿಮಗೆ ಸಂದೇಶವನ್ನು ಕಳುಹಿಸ್ತಾರೆ. ಅದೆಷ್ಟೋ ಮಂದಿಗೆ ಬಂದಿರುತ್ತೆ, ನನಗೂ ಬಂದಿದೆ, ಅದೆಷ್ಟೋ ಮಂದಿಗೆ ಬಂದಿರುತ್ತೆ. ಅದು ನಾರ್ಮಲ್ ಆಗಿ ಬರ್ತಾ ಇರುವಂಥದ್ದು. ಬಟ್ ನಾವು ಅವರಿಗೆ ಹೌದು ನನಗೆ ಜಾಬ್ ಬೇಕು, ದುಡ್ಡು ಮಾಡೋದು, ಪಾರ್ಟ್ ಟೈಮಲ್ಲಿ ವರ್ಕ್ ಮಾಡೋದಲ್ವಾ, ದುಡ್ಡು ಮಾಡ್ಬೋದು ಅಂತ ಹೇಳಿ ಆ ರೀತಿ ಏನಾದರೂ ಮೋಸ ಹೋದರೆ ನಮ್ಮನ್ನು ಯಾಮರಿಸ್ತಾರೆ. ಒಂದದು. ಎರಡನೇದು ಹೇಗಂತ ಹೇಳಿದ್ರೆ, ನಿಮಗೆ ಯಾವುದಾದ್ರೂ ಒಂದು ಹ್ಯಾಪಿ ನ್ಯೂ ಇಯರ್ ಅಂದರೆ ಇವತ್ತು ಡಿಸೆಂಬರ್ 31, ಇವತ್ತು ಮತ್ತು ನಾಳೆ, ಇವತ್ತು ನೈಟಿಂದ ಸ್ಟಾರ್ಟ್ ಆಗ್ಬೋದು ನಿಮಗೆ ವಿಡಿಯೋ ಬರಲಿಕ್ಕೆ, ಈ ಸಂದೇಶಗಳು ಬರಲಿಕ್ಕೆ. ನಾಳೆ ಕೂಡ ಬರ್ತಾ ಇರುತ್ತೆ happy new year, happy new year ಅಂತ ಹೇಳುವಂಥದ್ದನ್ನು.
ಬಟ್ ನಾವು ಅದನ್ನು ಲಿಂಕನ್ನು ಓಪನ್ ಮಾಡಿದ ಕೂಡಲೇ, ಅಂದರೆ ಲಿಂಕ್ ಬರುತ್ತೆ, ಇಲ್ಲಾಂದರೆ ಒಂದು APK files ಅಂತ ಹೇಳುವಂಥದ್ದು ಅದರಲ್ಲಿ ಬರೆದಿರುತ್ತೆ. ನೀವು ಇದನ್ನು ಕ್ಲಿಕ್ ಮಾಡಿದರೆ ನಿಮ್ಮ ಫೋಟೋ ಬರುತ್ತೆ, ಇಲ್ಲಾಂದರೆ ನಿಮ್ಮ ಫೋಟೋವನ್ನು ಇದರಲ್ಲಿ ಅಪ್ಲೋಡ್ ಮಾಡ್ಬೋದು, ನಿಮ್ಮ ಸ್ನೇಹಿತರಿಗೆ ಈ ಸಂದೇಶವನ್ನು ಕಳುಹಿಸ್ಬೋದು ಅಂತ ಹೇಳುವಂಥ ವಿಚಾರಗಳನ್ನು ಈ ಒಂದು APK ಫೈಲ್ನ ಕೆಳಗಡೆ ಟ್ಯಾಗ್ ಮಾಡಿಟ್ಟಿರ್ತಾರೆ. ನಾವು ಹೌದಲ್ವಾ, ನಾನು ಈಗ ನನ್ನ ಫ್ರೆಂಡಿಗೆ ನಾನು ಏನಾದರೂ ಹೊಸ ವರ್ಷದ ಶುಭಾಶಯಗಳನ್ನು ಕಳುಹಿಸಲಿಕ್ಕೆ ನನಗಿದು ಒಳ್ಳೆಯ ವಿಚಾರ ಅಲ್ವಾ, ಒಳ್ಳೆಯ ಒಂದು ದಾರಿ ಅಲ್ವಾ ಅಂತ ಹೇಳುವಂಥ ವಿಚಾರದಿಂದ, ಇಲ್ಲಾಂದರೆ ಫೋಟೋ ಎಡಿಟ್ ಮಾಡಬೇಕು, ನಮ್ಮ ಫೋಟೋನ ಎಡಿಟ್ ಮಾಡಿಕೊಂಡು ಅದಕ್ಕೆ ಕೆಳಗಡೆ ಟ್ಯಾಗ್ಲೈನ್ ಹಾಕುವಂಥದ್ದು ಅದು ಎಲ್ರಿಗೂ ಗೊತ್ತಿಲ್ಲ ಹೇಗೆ ಎಡಿಟ್ ಮಾಡೋದು ಅಂತ ಹೇಳುವಂಥದ್ದು. ಬಟ್ ಇದರಲ್ಲಿ ಸುಲಭದಲ್ಲಿ ಜಸ್ಟ್ ಒಂದು ಫೋಟೋನ ಅಪ್ಲೋಡ್ ಮಾಡೋದು ಮಾತ್ರ, ಮಿಕ್ಕಿದೆಲ್ಲ ಅವರೇ ಮಾಡಿಟ್ಟಿರ್ತಾರೆ, ಆಲ್ರೆಡಿ ಸೆಟ್ ಆಗಿರುತ್ತೆ. ಅದು ಇದರಲ್ಲಿ ಮಾತ್ರ ಅಲ್ಲ, ನಿಮಗೆ ಬರ್ಡೇ ವಿಶಸ್ ಇರುತ್ತೆ, ಬೇರೆ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಹೇಳುವಂಥದ್ದು, ಆ್ಯನಿವರ್ಸರಿದ್ದು, ಈ ರೀತಿದು ಎಲ್ಲ ಬೇರೆ ಬೇರೆ ವಿಚಾರಗಳ ಬಗ್ಗೆ ನಿಮಗೆ ಆಲ್ರೆಡಿ ಅವರಲ್ಲಿ ಥೀಮ್ಸ್ ರೆಡಿ ಆಗಿರುತ್ತೆ. ನಾವು ಅದಕ್ಕೆ ನಮ್ಮೊಂದು ಫೋಟೋ ಅಪ್ಲೋಡ್ ಮಾಡಿದರೆ ನಾವು ಸಂದೇಶ ಕಳುಹಿಸಿದಾಗೆ ಆಗ್ತದೆ. ಇದೆಲ್ಲ ನಮ್ಮನ್ನು ಯಾಮಾರಿಸುವಂತಹ ಒಂದೊಂದು ಹೊಸ ಹೊಸ ವಿಧಾನಗಳು. ನಾವು ಎಚ್ಚೆತ್ತುಕೊಳ್ಳುವಂತಹ ಅವಶ್ಯಕತೆ ಇದೆ, ಎಚ್ಚೆತ್ತುಕೊಳ್ಳಲೇಬೇಕಾಗಿದೆ. ಇದರಿಂದ ಹೇಗೆ ಪಾರಾಗ್ಬೋದು ಅಂತ ಹೇಳಿದ್ರೆ, ಲಿಂಕ್ಗಳ ರೂಪದಲ್ಲಿ ಬಂದಂತಹ ಯಾವುದೇ ಸಂದೇಶಗಳನ್ನು ಓಪನ್ ಮಾಡಬೇಡಿ. APK file ಮೂಲಕ ಬಂದಂತಹ ಯಾವುದೇ ಸಂದೇಶಗಳನ್ನು ನೀವು ಕ್ಲಿಕ್ ಮಾಡಬೇಡಿ. ಯಾರೋ ಕಳಿಸ್ತಾರೆ, ಅದು ನೋಡಿಬಿಟ್ಟು ಹಾಗೇನೆ ಸುಮ್ಮನಿರಿ. ನಾನು ನನ್ನ ಫೋಟೋವನ್ನು ಅದಕ್ಕೆ ಅಪ್ಲೋಡ್ ಮಾಡ್ತೀನಿ, ನನ್ನ ಸ್ನೇಹಿತರಿಗೂ ನಾನು ಕಳುಹಿಸಿಕೊಡ್ತೀನಿ ಅಂತ ಹೇಳುವಂತಹ ಒಂದು ಮೂರ್ಖತನಕ್ಕೆ ನೀವು ಸಾಕ್ಷಿ ಆಗಬೇಡಿ ಯಾವುದೇ ಕಾರಣಕ್ಕೂ. ಎಲ್ಲಾದರೂ ಆ ರೀತಿ ಮಾಡಿದರೆ ಇಂದಲ್ಲ ನಾಳೆ ನಿಮ್ಮ ಮೊಬೈಲ್ ಕೂಡ ಹ್ಯಾಕ್ ಆಗುವಂಥ ಸಂಭವ ಹೆಚ್ಚದು. ಖಂಡಿತ ನಿಮ್ಮ ಮೊಬೈಲ್ ಕೂಡ ಹ್ಯಾಕ್ ಆಗ್ಬೋದು. ನಾವು ಯೂಸ್ ಮಾಡ್ತಾ ಇರುವಂತಹ ಮೊಬೈಲು ನಮಗೆ ಎಷ್ಟು ಬೆನಿಫಿಟ್ ಇದೆಯೋ ಅದರ ಡಬಲ್ ಅಷ್ಟು ಡೇಂಜರ್ ಕೂಡ ಇದೆ. ನಾನು ಈ ಬಗ್ಗೆ ಒಂದು ವಿಡಿಯೋವನ್ನೇ ಮಾಡಿದ್ದೆ. ನಾನು ಆ ವಿಡಿಯೋದಲ್ಲಿ ನಮ್ಮ ಮೊಬೈಲ್ ಎಷ್ಟು ಡೇಂಜರ್ ಅಂತ ಹೇಳುವಂಥದ್ರ ಬಗ್ಗೆ ನಾನು ತಿಳಿಸಿದ್ದೆ. ಬಟ್ ಇವತ್ತು ಈ APK file ಮತ್ತು ಬೇರೆ ಬೇರೆ ಲಿಂಕ್ಗಳ ಮೂಲಕ ಬರುವಂತಹ ಸಂದೇಶಗಳ ಬಗ್ಗೆ, ಬರ್ಡೇ ವಿಶಸ್ ಬಗ್ಗೆ, ನ್ಯೂ ಇಯರ್ ವಿಶಸ್ ಬಗ್ಗೆ ನಿಮಗೆ ತಿಳಿಸ್ತಾ ಇರುವಂಥದ್ದು. ಯಾವುದೇ ಕಾರಣಕ್ಕೂ ಹೊಸ ಹೊಸ ಲಿಂಕ್ಗಳನ್ನು ಕ್ಲಿಕ್ ಮಾಡಬೇಡಿ. ರಾಜ್ಯ ಪೊಲೀಸ್ ಇಲಾಖೆ ಕೂಡ ಈ ಬಗ್ಗೆ ಎಚ್ಚರಿಕೆಯ ಸಂದೇಶಗಳನ್ನು ನೀಡ್ತಾನೆ ಇವೆ. ಸೈಬರ್ ಕ್ರಿಮಿನಲ್ಗಳು ಬೇರೆ ಬೇರೆ ರೀತಿಯಲ್ಲಿ ನಿಮ್ಮ ಮೊಬೈಲನ್ನು ಹ್ಯಾಕ್ ಮಾಡಲಿಕ್ಕೆ ಸಾಧ್ಯವಿದೆ. ಯಾವುದೇ ಕಾರಣಕ್ಕೂ ಅವರ ಒಂದು ಷಡ್ಯಂತ್ರಕ್ಕೆ ಬಲಿಯಾಗಬೇಡಿ. ಎಲ್ಲಾದರೂ ಬಲಿಯಾದರೆ ಮತ್ತೆ ನಿಮಗೆ ಅದರಿಂದ ಹೊರಬರಲಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ. ನಿಮ್ಮ ಮೊಬೈಲ್ಗಳನ್ನು ಅವರು ಹ್ಯಾಕ್ ಮಾಡಿ ಬೇರೆ ಬೇರೆ ಸಂದೇಶಗಳನ್ನು, ಅಶ್ಲೀಲವಾದಂಥ ಸಂದೇಶಗಳನ್ನು ಕಳುಹಿಸಿ ನಿಮ್ಮ ಗೌರವವನ್ನು, ಸಮಾಜದಲ್ಲಿರುವಂತಹ ನಿಮ್ಮ ಗೌರವಕ್ಕೆ ಧಕ್ಕೆ ತರುವಂತಹ ಸಂಭವವಿದೆ ಅಂತ ಹೇಳುವಂಥದ್ದನ್ನು ಇವತ್ತಲ್ಲ ಅವತ್ತಿಂದನೂ ಹೇಳ್ತಾ ಇದ್ದಾರೆ. ಬಟ್ ಇಷ್ಟೆಲ್ಲ ಆದ್ರೂ ನಾವು ಎಚ್ಚೆತ್ತುಕೊಳ್ತಾನೆ ಇಲ್ಲ. ಇನ್ನು ಕೆಲವರದ್ದು ಒಂದು ಮೊಂಡುವಾದ ಇದೆ. ಅದು ಹೇಗೆ ಅಂತ ಹೇಳಿದ್ರೆ, ನಾವೇನಾದರೂ ಈ ರೀತಿಯ, ಈಗ ನಾನು ಈ ಒಂದು ವಿಡಿಯೋ ಹಾಕಿದ ಕೂಡಲೇ ಕೆಲವರು ಕೇಳ್ತಾರೆ, ಏ ನೀನು ಎಲ್ಲಿದ್ದೀಯಪ್ಪ ಇಷ್ಟು ದಿನ, ನೀನು ಎಲ್ಲಿದ್ದಿ ಗುರು ಇಷ್ಟು ದಿನ, ನಿಮಗೆ ಮೊದಲೇ ಹೇಳ್ಬೋದಿತ್ತಲ್ಲ.
ಅಂಥವ್ರಿಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ಅಂಥವ್ರಿಗೆ ನಾವು ಏನನ್ನು ಹೇಳೋಕ್ಕಾಗಲ್ಲ. ಯಾಕಂದರೆ ಈ ಸೈಬರ್ ಕ್ರಿಮಿನಲ್ಗಳ ಬಗ್ಗೆ ಆವತ್ತಿಂದನೂ ಬರ್ತಾ ಇರುವಂತಹ, ಬಹಳಷ್ಟು ಹಿಂದಿನಿಂದನೂ ಬರ್ತಾ ಇರುವಂತಹ ಮಾತು. ಅದಲ್ಲದೆ ಪ್ರತಿದಿನ ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು, ದೃಶ್ಯ ಮಾಧ್ಯಮಗಳಲ್ಲಾಗಿರ್ಬೋದು, ನ್ಯೂಸ್ ಪೇಪರ್ಗಳಲ್ಲಾಗಿರ್ಬೋದು, ಎಲ್ರಿಗೂ ಇದರ ಬಗ್ಗೆ ಮಾಹಿತಿಯನ್ನು ಹಂಚ್ತಾನೆ ಇರ್ತಾರೆ. ಯಾರೋ ಒಂದಿಷ್ಟು ಮಂದಿ, ಒಂದೆರಡು ಪರ್ಸೆಂಟ್ ಜನ ಇದನ್ನು ಈ ಒಂದು ಸೈಬರ್ ಕ್ರಿಮಿನಲ್ಗಳ ರೂಪದಲ್ಲಿ ಇನ್ನೊಬ್ಬರನ್ನ ಮೋಸ ಮಾಡಲಿಕ್ಕೆ ನೋಡ್ತಾ ಇದ್ರೆ, ಉಳಿದ 98% ಜನ ಎಚ್ಚರಿಕೆ ವಹಿಸುವಂಥ ಅವಶ್ಯಕತೆ ಇದೆ. ಅದರಲ್ಲಿ ಒಂದು 8% ಮಂದಿ ಮೋಸ ಹೋಗ್ತಾನೆ ಇದ್ದಾರೆ. ಕೆಲವರು ಗೊತ್ತಿದ್ದು ಮೋಸ ಹೋಗುವಂಥವ್ರು, ಕೆಲವರು ಗೊತ್ತಿಲ್ಲದೆ ಮೋಸ ಹೋಗುವಂಥವ್ರು. ಈಗ ಗೊತ್ತಿದ್ದು ಮೋಸ ಹೋಗೋದು ಹೇಗೆ ಅಂತ ಹೇಳಿದ್ರೆ, ಪಾರ್ಟ್ ಟೈಮ್ ಜಾಬ್ ಇದೆ, ನಿಮಗೆ 2,000 3,000 ದಿನಕ್ಕೆ ದುಡಿಬೋದು, ಪಾರ್ಟ್ ಟೈಮಲ್ಲಿ ಅಷ್ಟು ದುಡಿಬೋದು ಅಂತ ಆಗುವಾಗ ನಾವು ಸುಲಭದಲ್ಲಿ ಅದಕ್ಕೆ ಯಾಮಾರ್ತೀವಿ. ಯಾಕಂದರೆ ಹೇಗೂ ನನಗೆ ಸಂಜೆವರೆಗೆ ಡ್ಯೂಟಿ ಇರುತ್ತೆ, ರಾತ್ರಿ ನಾನು ಹೇಗೂ ಫ್ರೀ ಇರ್ತೀನಿ, ಮೊಬೈಲಲ್ಲಿ ವೀಡಿಯೋ ನೋಡೋದಾಗಿರ್ಬೋದು, ಇಲ್ಲಾಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಟೈಮ್ ವೇಸ್ಟ್ ಮಾಡೋದಾಗಿರ್ಬೋದು. ಈ ಟೈಮಲ್ಲಿ ನನಗೇನಾದರೂ ಪಾರ್ಟ್ ಟೈಮ್ ಜಾಬ್ ಮಾಡಿದರೆ ನನಗೆ ಇನ್ನೂ ಸ್ವಲ್ಪ ಸೇವಿಂಗ್ಸ್ ಬರ್ಬೋದಲ್ಲ ಅಂತ ಹೇಳುವಂಥ ಅತಿ ಆಸೆ. ನಾವು ಇಷ್ಟೇ ಚಿಂತಿಸಬೇಕಾಗಿರುವಂಥದ್ದು. ನಾರ್ಮಲಾಗಿ ಇವಾಗ ನಮ್ಮ ಸಮಾಜದಲ್ಲಿ ಮಿನಿಮಮ್ ಸ್ಯಾಲ್ರಿ ಅಂತ ಹೇಳುವಂಥದ್ದು ಒಂದು 500 ರೂಪಾಯಿ ಪರ್ ಡೇ ಒಬ್ಬ ನೌಕರನಿಗೆ. ಈಗ ಪೆಟ್ರೋಲ್ ಪಂಪಲ್ಲಿ ಆಗಿರ್ಬೋದು, ಇಲ್ಲಾಂದರೆ ಹೋಟೆಲ್ಗಳಲ್ಲಾಗಿರ್ಬೋದು, ಅಂಗಡಿಗಳಲ್ಲಾಗಿರ್ಬೋದು, ಮತ್ತು IT BT ಕಂಪನಿಗಳಲ್ಲೆಲ್ಲ ಹೆಚ್ಚಿದೆ, ಅದು ಬೇರೆ ವಿಚಾರ. ಆದರೆ ನಾರ್ಮಲ್ ಆಗಿರುವಂತಹ ಈ ಕೂಲಿ ಕೆಲಸಕ್ಕೆ ಹೋಗುವಂಥವ್ರಿಗೆ ಇರುವಂತಹ ಕೆಲಸ ಸಂಬಳ ಒಂದು 600ರಿಂದ 700 ರೂಪಾಯಿ ಒಬ್ಬರಿಗೆ ಇರುವಂಥದ್ದು. ಇಷ್ಟು ಸಾಕಾಗದೇ ಇರುವಂತಹ ಸಂದರ್ಭಗಳಲ್ಲಿ ದಿನಕ್ಕೆ 2,000ರಿಂದ 3,000 ರೂಪಾಯಿ ನಿಮಗೆ ಫೋನಲ್ಲೇ ದುಡಿಬಹುದು ಅಂತ ಹೇಳುವಾಗ ನಾವು ಬೇಗನೆ ಅದಕ್ಕೆ ಮರಳಾಗ್ತೀವಿ. ಅಷ್ಟೇ ಬೇಗನೆ ನಾವು ನಮ್ಮತನವನ್ನೆಲ್ಲ ಕಲ್ಕೊಂಡು, ಮರ್ಯಾದೆ ಕಲ್ಕೊಂಡು, ಕೆಲವೊಂದು ಸಲ ನಾವು ಆತ್ಮಹತ್ಯೆ ಮಾಡುವಂಥ ಸಂದರ್ಭ ಕೂಡ ಬರುತ್ತೆ. ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ, ಯಾವುದೇ ಕಾರಣಕ್ಕೂ ಹೆಚ್ಚು ಅತಿ ಆಸೆಯನ್ನು ಕೂಡ ಪಡಬೇಡಿ, ಯಾವುದೇ ಕಾರಣಕ್ಕೂ ಯಾಮಾರಬೇಡಿ. ನಾವು ಇಷ್ಟೇ ಯೋಚಿಸಬೇಕಾಗಿರೋದು, ದಿನಕ್ಕೆ 500 ರೂಪಾಯಿ ದುಡಿಯೋವನಿಗೆ ದುಡಿಲಿಕ್ಕೆ ಕೆಲಸ ಇಲ್ಲದಂಥ ಸಂದರ್ಭಗಳಲ್ಲಿ ದಿನಕ್ಕೆ 2,000ರಿಂದ 3,000 ರೂಪಾಯಿ ನಮ್ ದುಡಿಲಿಕ್ಕೆ ಆಗ್ತದೆ, ಅದು ಪಾರ್ಟ್ ಟೈಮಲ್ಲಿ ದುಡಿಲಿಕ್ಕೆ ಆಗ್ತದೆ ಅಂತ ಹೇಳುವಾಗ ನಾವು ಅಷ್ಟು ಯೋಚಿಸಬೇಕು. ಅಷ್ಟು ಸುಲಭ ಇದೆಯಾ ಅಲ್ಲ, ಇದರಲ್ಲಿ ಏನಾದರೂ ಮೋಸ ಇದೆಯಾ ಅಂತ ಹೇಳೋದನ್ನು ಯೋಚಿಸಿದರೆ ಸಾಕು, ನಮಗೆ ಬೇರೆ ಏನೂ ಅಗತ್ಯ ಇಲ್ಲ. ನಾವು ಅದನ್ನು ಯೋಚಿಸಲಿಕ್ಕೆ ನಿಲ್ಲೋದಿಲ್ಲ. ನಾನು ಅದಕ್ಕೆ ಇನ್ನೊಂದ್ಸಲ ಹೇಳ್ತಾ ಇರುವಂಥದ್ದು, ನೀವು ಯಾವುದೇ ಕಾರಣಕ್ಕೂ ಯಾಮಾರಬೇಡಿ. ಹೊಸ ವರ್ಷದ ಸಂದೇಶಗಳನ್ನು ಕಳುಹಿಸಲಿಕ್ಕೆ ನಿಮಗೆ ಏನಾದರೂ ಆಸೆ ಇದ್ದರೆ, ಏನಾದರೂ ಇಚ್ಛೆ ಇದ್ದರೆ, ವಾಟ್ಸಪ್ ಮೂಲಕ ನಾರ್ಮಲ್ ಆಗಿ ಟೈಪ್ ಮಾಡಿ ಒಂದು ಸಂದೇಶಗಳನ್ನು ಕಳುಹಿಸಿ, ಸಿಂಪಲ್ ಆಗಿರುವಂತಹ ಸಂದೇಶಗಳನ್ನು ಕಳುಹಿಸಿ. ಅದೆಲ್ಲ ಅಂದರೆ ಗೂಗಲಲ್ಲಿ ಸಿಗುವಂತಹ ಜಸ್ಟ್ ಇಮೇಜ್, ನಮ್ಮ ಫೋಟೋ ಹಾಕಿ ಏನೂ ಅವಶ್ಯಕತೆ ಏನಿಲ್ಲ. ಫೋಟೋ ಹಾಕಿದ್ರು ಹಾಕದಿದ್ರು ಸಂದೇಶ ಕಳುಹಿಸೋದು ನಾವೇ ತಾನೇ, ಮತ್ತೆ ಯಾಕೆ ನಾವು ಅದನ್ನು ಫೋಟೋ ಹಾಕಿ ಅದರಲ್ಲೂ ಒಂದು ಖುಷಿ ಪಡುವಂಥದ್ದು. ಅನಗತ್ಯವಾಗಿರುವಂತಹ ಕೆಲವೊಂದು ವಿಚಾರಗಳಿಗೆ ನಾವು ಮೂಗು ತೂರಿಸ್ಕೊಂಡು ಹೋದರೆ ನಾವು ಮತ್ತೆ ಮೋಸ ಹೋಗ್ತೀವಿ. ಅದಕ್ಕಾಗಿ ಹೇಳ್ತಾ ಇರುವಂಥದ್ದು, ಯಾವುದೇ ಕಾರಣಕ್ಕೂ ನೀವು ಹೊಸ ವರ್ಷದ ಸಂದೇಶಗಳನ್ನು ಕಳುಹಿಸುವಾಗ ಆಗಿರ್ಬೋದು, ಇಲ್ಲಾಂದರೆ ಬೇರೆ ಬೇರೆ ಸಂದೇಶಗಳನ್ನು ಕಳುಹಿಸುವಾಗ ಆಗಿರ್ಬೋದು, ಲಿಂಕ್ಗಳನ್ನು ಯೂಸ್ ಮಾಡಬೇಡಿ.
ಗಿಫ್ಟ್ ಸಿಗುತ್ತೆ ನಿಮಗೆ, ಅಷ್ಟು ದುಡ್ಡು ಸಿಗುತ್ತೆ, ಇಷ್ಟು ದುಡ್ಡು ಸಿಗುತ್ತೆ ಅಂತ ಹೇಳುವಂಥ, ಈ ಲಿಂಕನ್ನು ಕ್ಲಿಕ್ ಮಾಡಿದರೆ ನಿಮಗೆ ಗಿಫ್ಟ್ ಬರುತ್ತೆ ಅಂತ ಹೇಳುವಂಥ ಕೆಲವೊಂದು ಲಿಂಕ್ಗಳು ಕೂಡ ಬರ್ತಾ ಇವೆ. ಈ ರೀತಿಯ ಎಲ್ಲ ಲಿಂಕ್ಗಳು ಶೇರ್ ಆಗ್ತಾ ಇವೆ. ಲಾಸ್ಟ್ ಟೈಮ್ ಬಂದಿತ್ತು ಈ ಅಮೆಝಾನ್, ಫ್ಲಿಪ್ಕಾರ್ಟ್ ಬಗ್ಗೆ ಎಲ್ಲ ಹೀಗೆ ಲಿಂಕ್ಗಳನ್ನ ಶೇರ್ ಮಾಡ್ತಾ ಇದ್ರು. ಈಗ ಹೊಸ ಅವತಾರದಲ್ಲಿ ಬಂದಿರುವಂಥದ್ದು ಹುಟ್ಟುಹಬ್ಬದ ಸಂದೇಶ, ನ್ಯೂ ಇಯರ್ ಸಂದೇಶ, ಫೋಟೋ ಆಗಿರ್ಬೋದು, APK ಫೈಲ್ಗಳಾಗಿರ್ಬೋದು. ಯಾವುದೇ ಕಾರಣಕ್ಕೂ ಅದನ್ನು ಓಪನ್ ಮಾಡಲಿಕ್ಕೆ ಹೋಗಬೇಡಿ. ನೀವೇನಾದರೂ ಮೋಸ ಹೋಗಿದ್ರೆ ಈ ರೀತಿ ಲಿಂಕ್ಗಳನ್ನು ಓಪನ್ ಮಾಡಿ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಯಾಕಂದರೆ ನಮ್ಮ ವೀಕ್ಷಕರಿಗೆ ನೀವು ಹಾಕುವಂಥ ಪ್ರತಿಯೊಂದು ಕಮೆಂಟ್ ಕೂಡ ಅಮೂಲ್ಯವಾಗಿರುತ್ತೆ. ಇದರಿಂದ ನಾನು ಹೇಳೋದು ಮಾತ್ರ ಅಲ್ಲ, ನೀವು ಹೇಳೋ ಕೆಲವೊಂದು ವಿಚಾರಗಳಿಂದ ನಮ್ಮ ವೀಕ್ಷಕರು ಕೆಲವರಾದರೂ ಪಾಠವನ್ನು ಕಲಿತಾರೆ, ಅವರು ಎಚ್ಚೆತ್ಕೊಳ್ತಾರೆ ಅಂತ ಹೇಳುವಂಥ ಮಾತನ್ನು ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ. ಇನ್ಸ್ಟಾಗ್ರಾಮಲ್ಲೂ ನಮ್ಮ ಈ ಒಂದು ರೀಲ್ಸ್ ಅಪ್ಲೋಡ್ ಆಗ್ತಾ ಇದೆ, ಅದರಲ್ಲಿ ಕೂಡ ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.